ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ವರುಣ್ ಮೋಟಾರ್ಸ್ ಅವ್ರು ನನ್ನ ಇಲ್ಲಿ ಅವ್ರದ್ದು ಲಾಂಚ್ ಇವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. So the event was amazing. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿನ ಸ್ಟಾಫ್ಸ್ ಆಗಿರ್ಲಿ, ವರ್ಕರ್ಸ್ ಎಲ್ಲರೂ ತುಂಬಾ ಚೆನ್ನಾಗಿ ಮಿಂಗಲ್ ಆಗ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ಇವ್ರು ನನ್ನ ಇವತ್ತು ಇಲ್ಲಿ ಇನ್ವೈಟ್ ಮಾಡಿದ್ದು. ಸೊ ಇವತ್ತ ಈ car Dzire car launch ಆಗಿದೆ. It's too beautiful, ತುಂಬಾ ಚೆನ್ನಾಗಿದೆ, ರೆಡ್ ಕಲರ್ ಅಲ್ಲಿ ಇದೆ. ಅಂಡ್ ಇದರಲ್ಲಿ ಹೊಸ ಹೊಸದಾಗಿ
Electric sunroof.
ಹಾ ಸನ್ ಎಲೆಕ್ಟ್ರಿಕ್ ಸನ್ ರೂಫ್ ಇದೆ, ಮತ್ತೆ ಅದರಲ್ಲಿ ಸಿಕ್ಸ್ ಏರ್ ಏರ್ ಬ್ಯಾಗ್ಸ್ ಇದೆ, ಮತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಸ್ ಇದೆ. So first of all, the colour ನಂಗೆ ತುಂಬಾ ಇಷ್ಟ ಆಯ್ತು and it's so beautiful.
Hi everyone, ಇವತ್ತು ನಾವು ಡ್ಯಾಜ್ಲಿಂಗ್ ನ್ಯೂ ಡಿಸೈರ್ ಲಾಂಚ್ ಮಾಡಿದ್ದೀವಿ ವರುಣ್ ಮೋಟರ್ಸ್ ಮಲ್ಲೇಶ್ವರಂ ಅಲ್ಲಿ. ಸೊ ಕಾರ್ ತುಂಬಾ ಸ್ಮಾರ್ಟ್ ಅಂಡ್ ಸ್ಲೀಕ್ ಇದೆ. ಸೊ ಇದರಲ್ಲಿ ಹೊಸ ಫೀಚರ್ಸ್ ಆಡ್ ಮಾಡಿದ್ದಾರೆ ಮಾರುತಿಯಿಂದ based on customers feedback. So with more safety, ಈಗ ಇದು ಎನ್ಕ್ಯಾಪ್ ಫೈವ್ ಸ್ಟಾರ್ ಬಂದಿದೆ. ಇದಕ್ಕೆ ಸೇಫ್ಟಿನಲ್ಲಿ all six air bags from the basic model ಇಂದ ಇನ್ಕ್ಲೂಡ್ ಮಾಡಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ ಇದೆ. ಮತ್ತೆ ನಿಮಗೆ ಇದರಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಬರ್ತಾ ಇದೆ. So with lot of techy features, sedan ಅಲ್ಲಿ ಇದು number one sedan. As of now twenty seven thousand units ಮಾರುತಿಯಿಂದ sale ಆಗಿದೆ all India. So this is fourth generation and we are getting very good response to this product. Obviously, this is a hit product, and definitely with the more added features, it will be uh, going uh, really good in the market, and uh, the reviews after launch are very great. You know, the premiumness of the interiors and uh, the sleek design is amazing. So people are definitely liking this product, and definitely it will be a wonderful one. Thank you.